Welcome to Smart Syllabus ವಿದ್ಯಾರ್ಥಿಗಳೇ. ಅಭ್ಯಾಸ ಮಾಡ್ತಾ ಇದ್ರಲ್ಲ, ನಾವು ನಿಮ್ಮ ಎಂಟನೇ ತರಗತಿಯ ಮೂರನೇ ಒಂದು ಅಧ್ಯಾಯ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ತಿಳಿದುಕೊಳ್ತಾ ಇದ್ವಿ. ಈಗಾಗಲೇ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಮೂರು ಪಾಯಿಂಟ್ ಒನ್ ಕಂಪ್ಲೀಟ್ ಆಗಿ ಬಿಡಿಸಿಕೊಳ್ಳಲಾಗಿದೆ ನಮ್ಮ ಚಾನಲ್. ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರುತ್ತದೆ, ಅಲ್ಲಿ ಹೋಗಿ ತಾವು ನೋಡ್ಕೋಬಹುದು. ನಾವು ಹಿಂದಿನ ಒಂದು ವಿಡಿಯೋದಿಂದ ಅಭ್ಯಾಸ ಮೂರು ಪಾಯಿಂಟ್ ಎರಡನ್ನ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ಸಮಸ್ಯೆಗಳನ್ನ ಬಿಡಿಸ್ಕೊಳ್ಳೋಣ. ಸೊ ಇದೇ ರೀತಿ ಬಹಳಷ್ಟು ವಿಡಿಯೋಗಳು ಬರ್ತಾ ಇರುತ್ತೆ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಈಗ ಐದನೇ ಸಮಸ್ಯೆ ಸಹ ತಿಳಿದುಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಅಭ್ಯಾಸ ಮೂರು ಪಾಯಿಂಟ್ ಎರಡರಲ್ಲಿ ಇದು ಐದನೇ ಒಂದು ಸಮಸ್ಯೆ. ಇದು ಸಹ ನಾಲ್ಕನೇ ಸಮಸ್ಯೆ ಪ್ರಕಾರನೇ ತುಂಬಾ ಈಸಿ ಆದಂತ ಒಂದು ಸಮಸ್ಯೆ. ಸ್ವಲ್ಪ ಕಾನ್ಸಂಟ್ರೇಟ್ ಆಗಿ ನೋಡಿ, ತುಂಬಾ ಈಸಿಯಾಗಿ ತಮಗೆ ಅರ್ಥ ಆಗುವುದು. ಏನು ಸಮಸ್ಯೆ? ಎರಡು ಸಂಖ್ಯೆಗಳಿವೆ, ಮತ್ತೆ ಆ ಸಂಖ್ಯೆಗಳು ನಮಗೆ ತಿಳಿದಿಲ್ಲ. ಓಕೆ, ಆದ್ರೆ ಎರಡು ಸಂಖ್ಯೆಗಳಿವೆ, ಆ ಸಂಖ್ಯೆಗಳ ಒಂದು ಅನುಪಾತ ಈ ಬಾರಿ ನೀಡಲಾಗಿದೆ. ಅದು ಐದು ಅನುಪಾತ ಪಾತ ಮೂರು ಅಂತ ಇಲ್ಲಿ ನೀಡಲಾಗಿದೆ. ಮತ್ತೆ ಆ ಎರಡು ಸಂಖ್ಯೆಗಳ ಒಂದು ವ್ಯತ್ಯಾಸ ಹದಿನೆಂಟು ಆದರೆ ಆ ಸಂಖ್ಯೆಗಳು ಯಾವುವು ಅಂತ ಇಲ್ಲಿ ಕೇಳಲಾಗಿದೆ. ತುಂಬಾ ಈಸಿ ಆದಂತ ಸಮಸ್ಯೆ ವಿದ್ಯಾರ್ಥಿ, ಸ್ವಲ್ಪ ಗಮನವಿಟ್ಟು ನೋಡಿ. ಸೊಲ್ಯೂಷನ್: ಎರಡು ಸಂಖ್ಯೆಗಳ ಅನುಪಾತ ಐದು ಅನುಪಾತ ಮೂರು. ಮೊದಲು ಇದನ್ನು ಬರ್ಕೊಂಡ್ಬಿಡಿ. ಎರಡು ಸಂಖ್ಯೆಗಳ ಅನುಪಾತ ಈಕ್ವಲ್ ಟು ಐದು ಅನುಪಾತ ಮೂರು ಅಂತ ಇಲ್ಲಿ ನೀಡಲಾಗಿದೆ. ಆದ್ದರಿಂದ ಮೊದಲನೆಯ ಸಂಖ್ಯೆ ಮೊದಲನೆಯ ಸಂಖ್ಯೆ ಈಕ್ವಲ್ ಟು ಅದನ್ನು ಇಲ್ಲಿ ಐದು ಎಕ್ಸ್ ಅಂತ ತೆಗೆದುಕೊಳ್ಳೋಣ. ಅದೇ ರೀತಿ ಎರಡನೆಯ ಸಂಖ್ಯೆ ಎರಡನೆಯ ಸಂಖ್ಯೆ ಅನುಪಾತ ಮೂರು ಇದೆ, ಸೊ ಅದನ್ನು ನಾವು ಈಗ ಮೂರು ಎಕ್ಸ್ ಅಂತ ಬರೆದುಕೋಬೇಕು. ಈಗ ಅವೆರಡರ ವ್ಯತ್ಯಾಸ, ಇದರ ಅರ್ಥ ಈ ಎರಡು ಸಂಖ್ಯೆಗಳ ವ್ಯತ್ಯಾಸ ಹದಿನೆಂಟು ಆಗಿದೆ. ಆದ್ದರಿಂದ ಎರಡು ಸಂಖ್ಯೆ ವ್ಯತ್ಯಾಸ ಎಂದರೆ ಇದು ಐದು ಎಕ್ಸ್ ಮೈನಸ್ ಎರಡನೇ ಸಂಖ್ಯೆ ಇದು ಮೂರು ಎಕ್ಸ್, ಸೊ ಇವೆರಡರ ವ್ಯತ್ಯಾಸ ಹದಿನೆಂಟು, ಸೊ ಈಕ್ವಲ್ ಟು ಹದಿನೆಂಟು ಅಂತ ತೆಗೆದುಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಸಮೀಕರಣ ಬಂದ್ಬಿಡುತ್ತಲ್ಲ. ಸೊ ಇದು ಒಂದ್ ಪ್ರಕಾರ ಆ ನಾಲ್ಕನೇ ಸಮಸ್ಯೆ ಪ್ರಕಾರನೇ ಇದೆ, ಸ್ವಲ್ಪ ಈಸಿ ಆದಂತಹ ಸಮಸ್ಯೆ. ವಿದ್ಯಾರ್ಥಿಗಳ ಐದು ಎಕ್ಸ್ ಮತ್ತು ಮೂರು ಎಕ್ಸ್ ಅನ್ನ ನಾವು ಇಲ್ಲಿ ಮೈನಸ್ ಮಾಡ್ಕೋಬಹುದು, ಏಕೆಂದ್ರೆ ಇವು ಸಜಾತಿಯ ಪದಗಳು. ಸೊ ಐದು ಎಕ್ಸ್ ನಲ್ಲಿ ಮೂರು ಎಕ್ಸ್ ಅನ್ನ ಮೈನಸ್ ಮಾಡಿದರೆ ಉಳಿಯುವುದು ಇದು ಜಸ್ಟ್ ವೆರಿ ಗುಡ್ ಎರಡು ಎಕ್ಸ್. ಸೊ ಇಲ್ಲಿ ಉಳಿಯುವುದು ಕೇವಲ ಹದಿನೆಂಟು. ಈಗ ಎರಡನ್ನ ಓರೆ ಗುಣಾಕಾರ ಮಾಡ್ಕೊಂಡ್ಬಿಡಿ. ಆದ್ದರಿಂದ ಎಕ್ಸ್ ಈಕ್ವಲ್ ಟು ಹದಿನೆಂಟು, ಎರಡು ಛೇದದಲ್ಲಿ ಬಂದ್ಬಿಡ್ತು. ಸೊ ಅಪಾನ್ ಎರಡು. ಈಗ ನೋಡಿ, ಎರಡು ಸಂಖ್ಯೆ ಭಾಗಾಕಾರ ಮಾಡ್ಕೋಬಹುದಾ? ಹೌದು ವಿದ್ಯಾರ್ಥಿಗಳು. ಸೊ ಎರಡರ ಮಗ್ಗಲಿ ಎರಡು ಒಂದರಿಂದ, ಹದಿನೆಂಟು ಒಂಬತ್ತರಿಂದ, ಆದ್ದರಿಂದ ಎಕ್ಸ್ ಈಕ್ವಲ್ ಟು ಒಂಬತ್ತು. ನೋಡಿ, ಅಷ್ಟು ಈಸಿಯಾಗಿ ಬಂದ್ಬಿಡುತ್ತಲ್ಲ ಎಕ್ಸ್ ನ ಬೆಲೆ. ಈಗ ಇದರ ಆಧಾರದ ಮೇಲೆ ನಾವು ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆನ ಕಂಡು ಹಿಡಿಯಬೇಕು. ಇಲ್ಲಿ ನೋಡಿ ಯಾವ ಪ್ರಕಾರ ಅಂತ. ಮೊದಲನೆಯ ಸಂಖ್ಯೆ, ಸೊ ಮೊದಲನೇ ಸಂಖ್ಯೆ ಎಷ್ಟು? ಇದು ಐದು ಎಕ್ಸ್. ಇಲ್ಲಿದೆ ನೋಡಿ, ಐದು ಎಕ್ಸ್ ಈಕ್ವಲ್ ಟು ಐದು ಗುಣಾಕಾರ ಎಕ್ಸ್ ಅಂದ್ರೆ ಎಷ್ಟು? ಒಂಬತ್ತು. ಸೊ ಒಂಬತ್ತು ಗುಣಾಕಾರ ಐದು, ಇದು ನಲ್ವತ್ತೈದು. ಸೊ ಇದು ಮೊದಲನೇ ಸಂಖ್ಯೆ ವಿದ್ಯಾರ್ಥಿಗಳು. ಈಗ ಎರಡನೇ ಸಂಖ್ಯೆ ಕಂಡುಹಿಡ್ಕೊಳ್ಳಿ. ಎರಡನೆಯ ಸಂಖ್ಯೆ ಈಕ್ವಲ್ ಟು ಎಷ್ಟಿದು? ಮೂರು ಎಕ್ಸ್ ಈಕ್ವಲ್ ಟು ಮೂರು ಗುಣಾಕಾರ ಎಕ್ಸ್ ಅಂದ್ರೆ ಎಷ್ಟು? ಇದು ಒಂಬತ್ತು. ಸೊ ಒಂಬತ್ತು ಗುಣಾಕಾರ ಮೂರು, ಇದು ಇಪ್ಪತ್ತೇಳು. ನೋಡಿ, ಈಸಿಯಾಗಿ ಬಂದ್ಬಿಡುತ್ತಲ್ಲ ವಿದ್ಯಾರ್ಥಿಗಳೇ. ಸೊ ಮೊದಲನೇ ಸಂಖ್ಯೆ ನಲವತ್ತೈದು, ಎರಡನೇ ಒಂದು ಸಂಖ್ಯೆ ಇಪ್ಪತ್ತೇಳು. ಸೊ ಇದು ವಿದ್ಯಾರ್ಥಿಗಳ ಐದನೇ ಒಂದು ಸಮಸ್ಯೆಯ ಉತ್ತರ. ಸೊ ಇದರೊಂದಿಗೆ ನಾವು ಅಭ್ಯಾಸ ಮೂರು ಪಾಯಿಂಟ್ ಎರಡರ ಐದು ಸಮಸ್ಯೆಗಳನ್ನ ಬಿಡಿಸ್ಕೊಂಡ್ಬಿಟ್ಟಿದೀವಿ. ಇನ್ನು ವಿದ್ಯಾರ್ಥಿ ಈ ಒಂದು ಅಭ್ಯಾಸದಲ್ಲಿ ಹನ್ನೊಂದು ಸಮಸ್ಯೆಗಳು ಇವೆ. ಸೊ ಅವುಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ಬಿಡಿಸಿಕೊಳ್ಳೋಣ. ಸೊ ಈ ವಿಡಿಯೋಗಳನ್ನ ಪದೇ ಪದೇ ನೋಡಿ ತಮ್ಮ ಐಡಿಯಾವನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರುತ್ತವೆ. ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಹಾ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೂ ಆ ಬೆಲ್ ಐಕನ್ ಅಲ್ಲಿ ಒತ್ತಿ ಆ ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಮುಂದಿನ ವಿಡಿಯೋ ತಮಗೆ ಮೆಸೇಜ್ ಬರುವುದು. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.